ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರೂಜಿ. ಈ ಅಮಾವಾಸ್ಯೆ ಹುಣ್ಣಿಮೆಗೆ ಯಕ್ಷಿಣಿ ದೀಕ್ಷೆಯನ್ನು ಕೊಡ್ತಾ ಇದ್ದೇವೆ. ಯಕ್ಷಿಣಿ ದೀಕ್ಷೆಯಿಂದ ವಿಶೇಷವಾಗಿ ನಿಮ್ಮ ಹತ್ರ ಬರುವಂಥ ಭಕ್ತಾದರಿಗೆ, ದೀಕ್ಷೆ ಪಡೆದಿರುವಂತಹ ವ್ಯಕ್ತಿ ಅವರ ಮುಖ ಚಹರೆಯನ್ನು ನೋಡಿದ ಕೂಡಲೇ ಅವರಿಗೆ ಅವರ ಸಮಸ್ಯೆಗಳನ್ನು ಸಹ ಹೇಳ್ಬೋದು. ಮೊದಲನೇದಾಗಿ ಯಕ್ಷಿಣಿ ದೀಕ್ಷೆ ಪಡೆದಿರುವಂತಹ ವ್ಯಕ್ತಿಗಳು 108 ಸಾರಿ ಜಪವನ್ನು ಮಾಡಬೇಕು. ಅದನ್ನು ಸಿದ್ಧಿ ಮಾಡಿಕೊಳ್ಬೇಕು. ಸಿದ್ಧಿ ಮಾಡಿಕೊಂಡ ಕೂಡಲೇ, ಅಂದರೆ ಸಿದ್ಧಿ ಮಾಡಿಕೊಂಡ ತಕ್ಷಣ ಅವರಿಗೆ ಯಕ್ಷಿಣಿ ದೇವಿಯು ಅವರಿಗೆ ಪ್ರತ್ಯಕ್ಷವಾಗಿ ಯಕ್ಷಿಣಿ ದೀಕ್ಷೆ ಸಿದ್ಧಿ ಮಾಡಿಕೊಂಡ ಕೂಡಲೇ 21 ದಿನಕ್ಕೆ ಅಥವಾ 11 ದಿನಕ್ಕೆ ಆ ತಾಯಿ ಯಕ್ಷಿಣಿ ಮಹಾತಾಯಿ ಯಕ್ಷಿಣಿ ದೇವಿ ತಾಯಿ ರೂಪದಲ್ಲಿ, ತಂಗಿ ರೂಪದಲ್ಲಿ ಅಥವಾ ನಿಮ್ಮ ಮನೆಯ ದೇವರ ರೂಪದಲ್ಲಿ ಆ ದೀಕ್ಷೆ ಪಡೆದಿರುವ ವ್ಯಕ್ತಿಗೆ ಬಂದು ಅವರಿಗೆ ನಾನು ನಿನ್ನ ಸಮಸ್ಯೆಗಳು ಏನು ಅಂತ ತಿಳ್ಕೊಳ್ಳೋದಕ್ಕೆ ಬಂದಿದ್ದೇನೆ ಅಂತ ಆ ಅಮ್ಮ ದೀಕ್ಷೆ ಮುಖಾಂತರ, ದೀಕ್ಷೆ ಪಡೆದಿರುವ ವ್ಯಕ್ತಿಗಳ ಮುಖಾಂತರ ಬರುವ ಭಕ್ತಾದಿಗಳಿಗೆ ಅವರ ಕೋರಿಕೆಗಳನ್ನು, ಬೇಡಿಕೆಗಳನ್ನು ಈಡೇರಿಸುವಂತೆ ಮಾಡುತ್ತೆ. ಈ ದೀಕ್ಷೆ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.